ಕೇಂದ್ರ ಸರ್ಕಾರದ ಪ್ರಮುಖ ಯೋಜನೆಗಳು ಮತ್ತು ಕೇಂದ್ರದಲ್ಲಿ ವಿವಿಧ ಪರೀಕ್ಷೆಗಳಿಗೆ ಕೇಳಲಾಗಿರುವ ಒಂದು ವಾಕ್ಯದಲ್ಲಿ, ಅಂದ್ರೆ ಆ ಯೋಜನೆಗಳನ್ನು ಯಾವ ರೀತಿ ಕ್ವಶನ್ಸ್ ಕೇಳಿದ್ದ ಅನ್ನೋದು ಸ್ವಲ್ಪ ಅಬ್ಸರ್ವೇಷನ್ ಮಾಡ್ಸರ. ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಅನ್ನ ಯೋಜನೆ ಇದು ಯಾವಾಗ ಏನಂದ್ರೆ ಪ್ರಾರಂಭಿಸಲಾಗಿದೆ ಅಂತ ಹೇಳಿ ಕ್ವಶನ್ ಕೇಳಿದ್ದ ಸೆಂಟ್ರಲ್ ಗೌರ್ಮೆಂಟ್ದಾಗ. ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಅನ್ನ ಯೋಜನೆ ಈ ಕಾರ್ಯಕ್ರಮ ಪ್ರಾರಂಭಗೊಂಡಿರುವುದು ಏಪ್ರಿಲ್ ತಿಂಗಳ 2020. 2020ರಲ್ಲಿ ಇದು ಪ್ರಾರಂಭ ಆಯಿತು. ನೆಕ್ಸ್ಟ್ PMJDY ಇದರ ವಿಸ್ತೃತ ರೂಪ ಕೇಳ್ತಿರ್ತಾರ. ಪ್ರಧಾನಮಂತ್ರಿ ಜನ್ ಧನ್ ಯೋಜನೆ PMJDY. ಹಾಗಾದರೆ ಪ್ರಧಾನಮಂತ್ರಿ ಜನ್ ಧನ್ ಯೋಜನೆ ಎನ್ನುವುದು ಯಾವಾಗ ಪ್ರಾರಂಭಿಸಲಾಗಿದೆ ಅಂತ ಕೇಳಿದ್ರಂದ್ರ 28 ಆಗಸ್ಟ್ 2014ರಂದು. 28 ಆಗಸ್ಟ್ 2014ಕ್ಕ ಪ್ರಧಾನಮಂತ್ರಿ ಜನ್ ಧನ್ ಯೋಜನಾ ಕಾರ್ಯಕ್ರಮ ಪ್ರಾರಂಭವಾಯಿತು ಯೋಜನೆ. ಇನ್ನ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆ ಇದು 2005ರಲ್ಲಿ ಈ ಆಕ್ಟ್ ಜಾರಿಗೆ ಬಂದಿದ್ದು. ಹಾಗಾದ್ರೆ ಏನದಂದ್ರ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಏನದಂದ್ರ ಕಾಯ್ದೆ ಎನ್ನುವುದು ಇಲ್ಲಿ ಆಕ್ಟ್ ಅದ ನೋಡ್ರಿ. ಯೋಜನೆ 2006ರಾಗ ಅದ, ಬಟ್ ಕಾಯ್ದೆ ಜಾರಿಗೆ ಬಂದಿರುವುದು 2005. ಅವಾಗ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಇದ್ರು. ಹಾಗಾಗಿ ಏನದಂದ್ರ ಇದಕ್ಕ ಏನದಂದ್ರ ಆ UPA government ಅಂತಾರ, ಅಂದ್ರ ಯುನೈಟೆಡ್ ಪ್ರೋಗ್ರೆಸಿವ್ ಅಲಯನ್ಸ್, UPAದ ವಿಸ್ತೃತ ರೂಪ. ನೆಕ್ಸ್ಟ್ ಬರೋದು ಇಲ್ಲೊಂದು ಸಣ್ಣದ ತಾವು ಕಮೆಂಟ್ಸ್ ಬಾಕ್ಸ್ನಾಗ ಆನ್ಸರ್ ಮಾಡ್ರಿ. ಈ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾರ್ಯಕ್ರಮ ಜಾರಿಗೆ ಬಂದಾಗ ಕೇಂದ್ರದಲ್ಲಿ ಗ್ರಾಮೀಣ ಅಭಿವೃದ್ಧಿ ಸಚಿವ ಈ ಮಸೂದೆ ಮಂಡನೆ ಮಾಡ್ತಾರ. ಅವರ ಹೆಸರು ಏನಾಗಿತ್ತು ಏನ್ ಅದಕ್ಕೆ ಆನ್ಸರ್ ಮಾಡಿ ಸರ್. ಇನ್ನು ನೆಕ್ಸ್ಟ್ ವರ್ಡ್ ನೋಡಿ, safeguard India's intangible cultural ಅಂದ್ರ ಭಾರತದ ಅಮೂರ್ತ ಸಾಂಸ್ಕೃತಿಕ ಪರಂಪರೆ ಮತ್ತು ಭಾರತದ ವೈವಿಧ್ಯಮಯ ಸಾಂಸ್ಕೃತಿಕ ಸಂಪ್ರದಾಯಗಳನ್ನು ಕಾಪಾಡುವುದು. ಇದರ ಮೀನಿಂಗ್ ಏನು ಅಂದ್ರ ಈ ವಿಶ್ವ ಪರಂಪರಾ ಪಟ್ಟಿಗೆ ಸೇರಿರುವಂತಹ ಭಾರತದ ಟ್ಯಾಂಜೆಬಲ್ ಮತ್ತು ಇಂಟ್ಯಾಂಜೆಬಲ್ ಅಂದ್ರ ಸಾಂಸ್ಕೃತಿಕ ತಾಣಗಳು ಮತ್ತು ನೈಸರ್ಗಿಕ ತಾಣಗಳು, ಮಿಶ್ರ ತಾಣಗಳು ಹಿಂಗದಾವ ಅಮೂರ್ತ ತಾಣಗಳು ಅಂತೇಳಿ ಅವುಗಳನ್ನು ಸಂರಕ್ಷಣೆ ಅವತರ ಜವಾಬ್ದಾರಿ ಯಾರಿಗೆ ಅದ ಅಂತ ಕೇಳ್ತಾರ. ಇವುಗಳನ್ನ ಕೇಂದ್ರ ಸಂಸ್ಕೃತಿ ಅಂದ್ರೆ ಕಲ್ಚರಲ್ ಸಚಿವಾಲಯದ ಅಧೀನಕ್ಕೆ ಬರುತ್ತವೆ. ಅವುಗಳ ಸಂರಕ್ಷಣೆ ಮಾಡುವುದು ಯಾರು ಅಂದ್ರೆ ಮಿನಿಸ್ಟ್ರಿ ಆಫ್ ಕಲ್ಚರ್ ಅಥವಾ ಸಂಸ್ಕೃತಿ ಸಚಿವಾಲಯ.
ನೆಕ್ಸ್ಟ್, ಪ್ರತಿ ಜಿಲ್ಲೆಗೆ 75 ಜಲಮೂಲಗಳನ್ನು ಅಭಿವೃದ್ಧಿಪಡಿಸುವುದು ಮತ್ತು ಅವಕ್ಕ ಪುನರ್ ಯೌವನಗೊಳಿಸುವುದು, ಅಂದ್ರೆ ರೀಸೈಕಲ್ ಹೆಚ್ಚಿಸುವುದು. ಇದು ಯಾವ ಯೋಜನೆಯ ಒಂದು ಉದ್ದೇಶವಾಗಿದೆ ಅಂತ ಕೇಳ್ತಾರ. ಜಿಲ್ಲಾಕ 75 ಜಲಮೂಲ ವಾಟರ್ ಸೋರ್ಸಸ್ಗಳನ್ನು ಡೆವಲಪ್ ಮಾಡೋದು. ಮಿಷನ್ ಅಮೃತ್ ಸರೋವರ ಯೋಜನೆ 2022ರ ಕಾರ್ಯಕ್ರಮವಾಗಿದೆ. ಮಿಷನ್ ಅಮೃತ್ ಸರೋವರದ ಮೂಲಕ ಪ್ರತಿ ಜಿಲ್ಲಾದೊಳಗ 75 ಜಲಮೂಲಗಳನ್ನು ಅಭಿವೃದ್ಧಿಪಡಿಸುವ ಗುರಿಯನ್ನು ಹೊಂದಲಾಗಿದೆ. NLMA ವಿಸ್ತೃತ ರೂಪ ನ್ಯಾಷನಲ್ ಲಿಟ್ರಸಿ ಮಿಷನ್ ಅಥಾರಿಟಿ. ಹಾಗಾದರೆ ಇದರ ಅರ್ಥ ಏನಂದ್ರೆ ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಪ್ರಾಧಿಕಾರ ಎಂದರ್ಥ. ಇದರ ಉದ್ದೇಶ ಏನಾಗಿತ್ತು ಅಂತ ಕೇಳ್ತಾರ. 1988ರಲ್ಲಿ ಪ್ರಾರಂಭಿಸಲಾಗಿರುವ ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಪ್ರಾಧಿಕಾರ, ಅವಾಗ ರಾಜೀವ್ ಗಾಂಧಿ ಅವರಿದ್ರು. ಹಾಗಾದರೆ ಅದರ ಉದ್ದೇಶ ಏನದಂದ್ರ ಎಲ್ಲರಿಗೂ ಶಿಕ್ಷಣದ ನೀತಿಯನ್ನು ಹೊಸ ಮನೋಭಾವದಿಂದ ಕಾರ್ಯಗತಗೊಳಿಸುವುದಾಗಿತ್ತು. ಅದಕ್ಕ ವಯಸ್ಕರ ಶಿಕ್ಷಣ ನೀತಿ ಮತ್ತು ಹೊಸ ಶಿಕ್ಷಣ ನೀತಿ ಅಂತೇಳಿ ಎರಡು ಕಾರ್ಯಕ್ರಮ ಚಾಲು ಆಗಿದ್ದು. 1986ರಾಗ ರಾಷ್ಟ್ರೀಯ ಶಿಕ್ಷಣ ನೀತಿ ಅಂತೇಳಿ ರಾಜೀವ್ ಗಾಂಧಿ ಅವರು ಪ್ರಾರಂಭ ಮಾಡಿದ್ದರು. 88ರಲ್ಲಿ ಅದನ್ನು ಇನ್ನೂ ಡೆವಲಪ್ ಮಾಡ್ಲಿಕ್ಕ ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಪ್ರಾಧಿಕಾರ ಎನ್ನುವುದನ್ನು ಪ್ರಾರಂಭಗೊಳಿಸಿದ್ದು. ನೆಕ್ಸ್ಟ್, ಸ್ವರ್ಣ ಜಯಂತಿ ಶಹರಿ ರೋಜ್ಗಾರ್ ಯೋಜನೆ. ಸ್ವರ್ಣ ಜಯಂತಿ ಶಹರಿ ರೋಜ್ಗಾರ್ ಯೋಜನೆ 97ರ ಕಾರ್ಯಕ್ರಮ. ಹಾಗಾದರೆ ಯಾವಾಗ ಪ್ರಾರಂಭಿಸಲಾಗಿತ್ತು ಅಂತ ಕೇಳ್ತಾರೆ, 1997ರ ಯೋಜನೆ. ಇಲ್ಲಿ ನೋಡಿ, the village defence guard scheme ಅಥವಾ ಇದಕ್ಕ ಕಾನ್ಸೆಪ್ಟ್ ಹೆಂಗದ ಅಂದ್ರ ರಕ್ಷಣಾ ರಕ್ಷಕರ ಯೋಜನೆ ಎನ್ನುವುದು ಎಲ್ಲಿ ಚಾಲೂ ಮಾಡ್ಯಾರ ಅಂತ ಕೇಳ್ತಾರೆ, ಜಮ್ಮು ಕಾಶ್ಮೀರದಲ್ಲಿ ಪ್ರಾರಂಭಿಸಲಾಗಿದೆ. ಅಲ್ಲಿಂದ ರಕ್ಷಣಾ ರಕ್ಷಕರ ಯೋಜನೆ ಎನ್ನುವುದನ್ನು ಜಮ್ಮು ಕಾಶ್ಮೀರದಲ್ಲಿ ಪ್ರಾರಂಭಿಸಲಾಯಿತು. ಪ್ರಧಾನಮಂತ್ರಿ ರೋಜ್ಗಾರ್ ಯೋಜನೆ, ರೋಜ್ಗಾರ ಪ್ರೋತ್ಸಾಹನ ಯೋಜನಾ PMRPY. PMRPY ಅಂದ್ರೆ ಪ್ರಧಾನಮಂತ್ರಿ ರೋಜ್ಗಾರ್ ಪ್ರೋತ್ಸಾಹನ ಯೋಜನೆ ಎಂದ ಚಾಲು ಆಗ್ಯದ ಅಂತ ಕೇಳಿದ್ರು ಅಂದ್ರೆ 2016, 2016ದಾಗ ಈ ಯೋಜನೆ ಪ್ರಾರಂಭಿಸಲಾಗಿದೆ. ನೆಕ್ಸ್ಟ್ ವರ್ಡ್, ಭಾರತದಲ್ಲಿ ಪ್ರಾರಂಭಿಸಲಾದ ಮೊದಲ ಸೆಮಿ ಕಂಡಕ್ಟರ್ ನೀತಿ ಯಾವ ರಾಜ್ಯದೊಳಗ ಪ್ರಾರಂಭ ಆಯಿತು, ಯಾವಾಗ? ಅಂದ್ರ ಸೆಮಿ ಕಂಡಕ್ಟರ್ ನೀತಿ ಅಥವಾ ಸೆಮಿ ಕಂಡಕ್ಟರ್ ಪಾಲಿಸಿ ಎನ್ನುವುದನ್ನ ಮೊಟ್ಟ ಮೊದಲಿಗೆ ಪ್ರಾರಂಭಿಸಲಾಗಿರುವುದು ಗುಜರಾತಿನಲ್ಲಿ 2022. 2022ಕ್ಕ ಸೆಮಿ ಕಂಡಕ್ಟರ್ ನೀತಿ ಗುಜರಾತಿನಲ್ಲಿ ಪ್ರಾರಂಭ.
PMSYM ಇದರ ಫುಲ್ ಫಾರ್ಮ್ ಕೇಳ್ತಿರ್ತಾರ, ಪ್ರಧಾನ ಮಂತ್ರಿ ಶ್ರಮಯೋಗಿ ಮನಧನ. ಹಾಗಾದರೆ ಪ್ರಧಾನ ಮಂತ್ರಿ ಶ್ರಮಯೋಗಿ ಮನ್ಧನ್ ಈ ಯೋಜನೆ ಏನದಂದ್ರ 2019ರಲ್ಲಿ ಪ್ರಾರಂಭ. ಇದರ ಉದ್ದೇಶ ಮಾಸಿಕ ಪಿಂಚಣಿ ಹಣ ಒದಗಿಸುವುದು. ಇದರಲ್ಲಿ ಎಷ್ಟು ಸಾವಿರ ರೂಪಾಯಿಯವರೆಗೆ ಪಿಂಚಣಿ ಒದಗಿಸಲಾಗುತ್ತದೆ? 3,000 ರೂಪಾಯಿಯವರೆಗೆ ಪಿಂಚಣಿ ಹಣ. ನೆಕ್ಸ್ಟ್, ಸ್ವದೇಶ ದರ್ಶನ ಯೋಜನೆ ಅಥವಾ ಏನಂದ್ರ ಸ್ವದೇಶ ದರ್ಶನ ಯೋಜನೆ ಪ್ರಾರಂಭಿಸಲಾದ ವರ್ಷ ಯಾವಾಗ ಅಂತ ಕೇಳಿದ್ರಂದ್ರ 2014-15. ನೆಕ್ಸ್ಟ್, ಸ್ವದೇಶ ದರ್ಶನ 2.0 ಇದರ ಯೋಜನೆಯ ಉದ್ದೇಶ ಏನು ಅಂತ ಕೇಳ್ತಾರ. ಭಾರತದಲ್ಲಿ ನೋಡಿ, ಪ್ರವಾಸೋದ್ಯಮ ಮತ್ತು ಆಸ್ಪತ್ರೆಗಳ ವಲಯಗಳಲ್ಲಿ ಖಾಸಗಿದವರು ಹೆಚ್ಚಿನ ಬಂಡವಾಳ ಹೂಡಿಕೆಯಂತೆ ಮಾಡುವುದು. ಸ್ವದೇಶ ದರ್ಶನ 2.0ದೊಳಗ ಅಂದ್ರೆ ಎರಡನೇ ಆವೃತ್ತಿದೊಳಗ ಈ ಆಸ್ಪತ್ರೆ, ಪ್ರವಾಸೋದ್ಯಮ ಈ ಎರಡು ಏನಾದರೂ ವಲಯಗಳಲ್ಲಿ ಖಾಸಗಿ ವಲಯದವರ ಹೆಚ್ಚಳ ಹೂಡಿಕೆಯ ಹೆಚ್ಚಳದ ಪ್ರಮಾಣ ನಿರೀಕ್ಷಿಸುವುದು, ಅವ್ರಿಗೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡುವಂತೆ ಏನಂದ್ರ ಬೆಂಬಲಿಸುವುದಾಗಿದೆ. ನೆಕ್ಸ್ಟ್, ಸ್ವದೇಶ ದರ್ಶನ ಯೋಜನೆ SDS. ಹಾಗಾದರೆ ಈ ಸದ್ದ ಅದಕ್ಕ 2023ಕ್ಕ ಹೊಸದ ಚಾಲು ಮಾಡ್ಯಾರ. ಮೊದಲು 2020ಕ್ಕ ಮೊದಲಿನ ಯೋಜನೆ ಇದು 2023ಕ್ಕ 2.0 ಅಂದ್ರ ದರ್ಶನ್ 2.0 ಅಂತೇಳಿ ಅದಕ್ಕೆ ಮುಂದುವರೆದ ಭಾಗ 2023ದೊಳಗೆ ಮುಂದುವರ್ಸಿದ್ರು. ನೆಕ್ಸ್ಟ್, ದೀನದಯಾಳ ಉಪಾಧ್ಯಾಯ ಗ್ರಾಮೀಣ ಕೌಶಲ್ಯ ಯೋಜನೆ, ಇದು ವಯೋಮಿತಿ ಎಷ್ಟಿರಬೇಕು ಅಂತ ಕೇಳ್ತಾರ, 15ರಿಂದ 35 ವರ್ಷ. ಹಿಮಾಚಲ ಪ್ರದೇಶ ಸರ್ಕಾರ ಪ್ರಾರಂಭಿಸಿರುವಂತಹ ಸಂಜೀವನ ಯೋಜನೆಯ ಉದ್ದೇಶ ಏನು? ಹೈನುಗಾರರಿಗೆ ಆರ್ಥಿಕವಾಗಿ ಸಹಾಯ ಮಾಡುವುದು. 1979ರಲ್ಲಿ ಟ್ರೈಸೆಮ್, ಇದರ ವಿಸ್ತೃತ ರೂಪ training of rural youth for self employment ಅಥವಾ ಗ್ರಾಮೀಣ ಯುವಕರಿಗೆ ಸ್ವಯಂ ಉದ್ಯೋಗ ಯೋಜನೆ ಚಾಲು ಮಾಡಿದ್ದು. ಹಾಗಾದರೆ ಯಾವ ವರ್ಷ ಚಾಲು ಆಗಿದ್ದು ಈ ಯೋಜನೆ? ಟ್ರೈಸೆಮ್ ಅಂದ್ರೆ 1979. ಇದು ಯಾರು? ಮಧ್ಯಪ್ರದೇಶದಲ್ಲಿ ಕಲಿಯಿರಿ ಮತ್ತು ಸಂಪಾದಿಸಿ ಎನ್ನುವ ಯೋಜನೆ ಚಾಲು ಆಗ್ಯದ. ಈ ಯೋಜನೆಯಿಂದ ಎಷ್ಟು ಹಣವನ್ನು ಭತ್ಯೆಯಾಗಿ ನೀಡಲಾಗುತ್ತದೆ ಅಂದ್ರ 8,000ದಿಂದ 10,000. ಹಾಲು ಉತ್ಪಾದನೆ ಹೆಚ್ಚಿಸಲು ನಂದ ಬಾಬಾ ಹಾಲಿನ ಮಿಷನ್ ಅಂತೇಳಿ ಒಂದು ಹೊಸ ಕಾರ್ಯಕ್ರಮ ಚಾಲು ಆಗ್ಯದ. ಅದು ಉತ್ತರ ಪ್ರದೇಶದಲ್ಲಿ ಪ್ರಾರಂಭಿಸದ ನಂದ ಬಾಬಾ ಹಾಲಿನ ಮಿಷನ್. ನೆಕ್ಸ್ಟ್, ಇಷ್ಟು ಈ ಯೋಜನೆಗಳು. ಇಂಥವು ಕೇಂದ್ರ ಸರ್ಕಾರದೊಳಗ ವಿವಿಧ ಪರೀಕ್ಷೆಗಳಿಗೆ ಕೇಳಿರುವಂತಹ ಯೋಜನೆಗಳದ್ದು ಒಂದು ಪಟ್ಟಿ ಮಾಡ್ಕೋಬೇಕು. ಅಂದ್ರೆ ನಮಗ ನಮ್ಮ ರಾಜ್ಯ ಸರ್ಕಾರಕ್ಕೆ ಆ ಮಾದರಿಯೊಳಗ ಕ್ವಶನ್ ಇರ್ತಾವ ಅಂತೇಳಿ ಒಂದು ಪೂರ್ವ ಸಿದ್ಧತೆಯಾಗುತ್ತದೆ. ಎಲ್ಲರಿಗೂ ಧನ್ಯವಾದಗಳು.